ನಾಗಮಂಗಲ ಗಲಾಟೆ ಪ್ರಕರಣ, ಗಣೇಶ ಬಂದಾಗ ಕಲ್ಲು ತೂರಾಟ, ಪೆಟ್ರೋಲ್ ದಾಳಿಗೆ ಬಿಜೆಪಿ ಶಾಸಕ ಮುನಿರಾಜು ಖಂಡನೆ. ನೀವು ಯೇಸುವನ್ನ ಹಾಗೂ ಅಲ್ಲಾಹನ ಪೂಜೆ ಮಾಡ್ತೀರಿ, ಬಹುಸಂಖ್ಯಾತ ಹಿಂದೂಗಳು ಯಾವತ್ತೂ ಕೂಡ ಗಲಾಟೆ ಮಾಡಿಲ್ಲ. ದಾಳಿ ನಡೆಸಿದವರನ್ನ ಕೂಡಲೇ ಬಂಧನ ಮಾಡಬೇಕು. ಪೊಲೀಸ್ ಗುಪ್ತಚರ ಇಲಾಖೆ ಹಾಗೂ ಸ್ಥಳೀಯ ಪೊಲೀಸರು ನೇರ ಹೊಣೆಗಾರಿಕೆ ಇದೆ. ಮಸೀದಿಯಲ್ಲಿ ಪೆಟ್ರೋಲ್ ಬಾಂಬ್, ಕಲ್ಲು ಹೇಗೆ ಬಂತು? ಸಮಗ್ರ ತನಿಖೆಗೆ ಒತ್ತಾಯಿಸಿದ್ದಾರೆ ದಾಸರಹಳ್ಳಿಯ ಶಾಸಕ ಎಸ್ ಮುನಿರಾಜು.
ನಿನ್ನೆ ಸಂಜೆ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ಗಣೇಶೋತ್ಸವ ಮೆರವಣಿಗೆ ಸಮಯದಲ್ಲಿ ಒಂದು ಅಹಿತಕರ ಘಟನೆ ನಡೆದಿದೆ. ಅದೊಂದು ದುರ್ದೈವ. ಯಾವುದೋ ಒಂದು ರಸ್ತೆಯಲ್ಲಿ ಹೋಗುವಾಗ ಪೂರ್ವ ನಿಯೋಜಿತವಾಗಿ ಕಲ್ಲು, ಪೆಟ್ರೋಲ್ ಬಾಂಬು ಇಂಥ ಮಾರಕ ವಸ್ತುಗಳನ್ನ ಸಂಗ್ರಹ ಮಾಡಿಟ್ಕೊಂಡು ಶಾಂತಿಯುತವಾಗಿ ನಡೀತಿದ್ದಂಥ ಗಣೇಶ ಮೆರವಣಿಗೆ ಮೇಲೆ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಮಾಡಿದ್ದಾರೆ. ಇದು ಇಂಟೆಲಿಜೆನ್ಸು ಮತ್ತು ಪೊಲೀಸ್ನ ಬೇಜವಾಬ್ದಾರಿತನ. ಇಡೀ ರಾಜ್ಯದಲ್ಲಿ ಶಾಂತಿಯುತವಾಗಿ ಮೆರವಣಿಗೆ ನಡೀತಾ ಇರಬೇಕಾದ್ರೆ ಮಂಡ್ಯ ಜಿಲ್ಲೆ ಅಂತ ಜಿಲ್ಲೆಯಲ್ಲಿ, ಅದು ನಾಗಮಂಗಲದಂಥ ಸ್ಥಳದಲ್ಲಿ ಈ ಅಹಿತಕರ ನಡೆದಿರೋದು ಭಾಳ ವಿಷಾದಕರ. ಇದನ್ನು ನಾವು ಖಂಡಿಸ್ತೀವಿ. ಪೊಲೀಸ್ನವರು ಇನ್ನು ಮುಂದೆ, ಇದೊಂದು ಬಹುದೊಡ್ಡ ಹಿಂದೂ ರಾಷ್ಟ್ರ, ಎಲ್ಲ ಜನಾಂಗದ ಭಾಷೆ, ಎಲ್ಲ ಜನಾಂಗದ ಧರ್ಮದ ಜನ ವಾಸ ಮಾಡುವಂಥ ಪ್ರದೇಶ ನಮ್ಮದು. ಶಾಂತಿಯುತವಾಗಿ ಅವರವರ ಆಚರಣೆಗಳನ್ನ ಅವರವ್ರು ಮಾಡ್ತಾರೆ. ಕ್ರಿಶ್ಚಿಯನ್ರು ಅವ್ರ ಮೆರವಣಿಗೆಗಳನ್ನ ಮಾಡ್ತಾರೆ, ಮುಸಲ್ಮಾನರು ಅವರ ಮೆರವಣಿಗೆಗಳನ್ನ, ಅವ್ರ ಪೂಜೆ ದೇವರುಗಳನ್ನ ಮಾಡ್ತಾರೆ. ಹಿಂದೂಗಳು, ಬಹುಸಂಖ್ಯಾತ ಹಿಂದೂಗಳು ಕೂಡ ಗಣೇಶ ಮೆರವಣಿಗೆಯಲ್ಲಿ ಪ್ರತಿ ವರ್ಷ ಸ್ವತಂತ್ರ ಪೂರ್ವದಿಂದಲೂ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಪೇಪರ್ ನೋಡಿದ್ರೆ ದಿನ ಬೆಳಗ್ಗೆ ಲಕ್ಷಾಂತರ ಗಣೇಶ ವಿಸರ್ಜನೆ ಆಗಿದೆ. ಲಕ್ಷಾಂತರ ಜನ ಗಣೇಶ ಪ್ರತಿನಿತ್ಯ ವಿಸರ್ಜನೆಗಳಾಗ್ತಾ ಇದೆ. ಅಂಥದ್ರಲ್ಲಿ ಎಲ್ಲೂ ನಡೀದಂಥ ಘಟನೆ ನಾಗಮಂಗಲದಲ್ಲಿ ನಡೆದಿರೋದನ್ನ ನಾವು ಖಂಡಿಸ್ತೀವಿ. ನಮ್ಮ ಪಕ್ಷನೂ ಇದನ್ನು ಖಂಡಿಸುತ್ತೆ. ಇದೊಂದು ದುರ್ದೈವದ ಸಂಗತಿ. ಇಂಥ ಕಿಡಿಗಳ ಮೇಲೆ ರಾಜ್ಯ ಸರ್ಕಾರ ಮತ್ತು ಗೃಹ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಬೇಕು. ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಠಿಣವಾದಂಥ ಕ್ರಮ ಜರುಗಿಸಬೇಕು ಅಂತ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ.
ಅಲ್ಲ ಸರ್, ಇವಾಗ ದರ್ಗಾ.
ರೀತಿಯ ವಸ್ತುಗಳನ್ನ ಸಂಗ್ರಹ ಮಾಡಿ ಇಟ್ಕೊಂಡಿರ್ತಾರೆ. ಹಿಂದೆ ಅನೇಕ ಉದಾಹರಣೆಗಳಿವೆ. ಅನೇಕ ಹಿಂದೆ ಅಹಿತಕರ ಘಟನೆಗಳು ನಡೆದಾಗ ಅಲ್ಲಿ ಚೆಕ್ ಮಾಡಿದಾಗ ಅನೇಕ ಆಯುಧಗಳು, ಅನೇಕ ಈ ರೀತಿಯ ಸಾಮಗ್ರಿಗಳನ್ನ ಸಂಗ್ರಹ ಮಾಡಿಕೊಂಡ ಉದಾಹರಣೆಗಳು ಇದೆ. ಇದು ಪೊಲೀಸರ ನಿರ್ಲಕ್ಷ್ಯ ಅಂತ ನಾನು ಭಾವಿಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.